ತೋರಿಸ್ತಾ ಇದ್ದೀನಲ್ಲ ಅನ್ನೋದು ಖುಷಿ ಇದೆ. ಆದ್ರೆ ಕೆಲವೊಂದೊಂದು ರೀತಿ ಕೆಲವೊಂದು ಯೂಸ್ಫುಲ್ ಆಗಿರುತ್ತೆ. ಇದು ಇವಾಗ ತಾನೇ ನಮಗೆ ಫಲ ಕೊಡ್ತಾ ಇರೋಂಥದ್ದು ಕಾಫಿ. ಒಂದು ನಮ್ಮ ಒಂದು ಬ್ಯಾಡ್ ಲಕ್ ಏನೋ ಗೊತ್ತಿಲ್ಲ, ನಮ್ಮ ಅಪ್ಪನ ಬೇಗ ಹಾಕ್ತೀವ, ಆಮೇಲೆ ಅಪ್ಪ ತೋಟಕ್ಕೆ ಹೋಗ್ತಾರೆ, ಆಮೇಲೆ ನಾನು ತಿಂಡಿ ಎಲ್ಲ. ಇದು ನನಗೆ ಗೊತ್ತಿರೋ ಇದು. ಹಲೋ, ಹಾಯ್, ನಮಸ್ಕಾರ ಎಲ್ರಿಗೂ. Laksya Loka ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪಾರ್ಟ್ 1 ಅಲ್ಲಿ ಹೇಗೆ ತಂದಾಕ್ತೀವಿ, ಹೇಗೆ ಒಣಗಿಸ್ತೀವಿ ಅದ್ರ ಬಗ್ಗೆ ವಿಡಿಯೋ ಹಾಕಿರ್ತೀನಿ. ಪಾರ್ಟ್ 2 ಅಲ್ಲಿ ಅದನ್ನ ಅದ್ರ ಒಣಗಿಸಿದಾದ್ಮೇಲೆ ಏನೇನು ಕೆಲಸ ಇದೆ ಅದನ್ನ ಮಾಡ್ತೀವಿ, ತೋರಿಸ್ತೀನಿ. ಇನ್ನೇನಪ್ಪ ಅಂತ ಹೇಳಿದ್ರೆ, ಕಾಫಿ ಇವಾಗ ನಾವು ಕಾಫಿ ಚೆರ್ರಿನ ಒಣಗಿಸಿ ಅದನ್ನು ನಾವು ಮಾರ್ಕೆಟಿಂಗ್ ಮಾಡುವಂಥದ್ದು. ಅದು ಕೆಲವರು ಅದನ್ನು ಹಲ್ಲರ್ ಮಾಡ್ತಾರೆ. ಹಲ್ಲರ್ ಅಂದರೆ ಅದನ್ನು ಬೀಜ ತೆಗೆದು ಅದನ್ನು ಹಸಿನೇ ಹಲ್ಲರಿಗೆ ಹಾಕಿ ಬೀಜ ತೆಗೆದು ಅದನ್ನು ಒಣಗಿಸೋರು ಇರ್ತಾರೆ. ಅಂದರೆ ಪ್ರೈಸಲ್ಲಿ ಡಿಫ್ರೆನ್ಸ್ ಇರುತ್ತೆ. ಸೊ ನಾವು ಕಾಫಿ ಬೀಜನೇ ಡೈರೆಕ್ಟಾಗಿ ಒಣಗಿಸಿ ಅದನ್ನೇ ಮಾರ್ಕೆಟಿಂಗ್ ಮಾಡುವಂಥದ್ದು. ಸೊ ಇನ್ನೇನು ನೆಕ್ಸ್ಟು ನಾನು ನಿಮಗೊಂದು ಕ್ಲಿಯರಾಗಿ ಹೇಳ್ತಾ ಇದ್ದೀನಿ. ಇದು ನನಗೆ ತುಂಬ ಅಂದರೆ ತುಂಬ ಲೋ, ತುಂಬ ಕಮ್ಮಿ ತೋಟ ಜಾಗ ಇದ್ದು ಬೆಳೀತಿರೋ ಅವ್ರ ಪರಿಸ್ಥಿತಿನ ನಾನು ಮಾಡಿರೋಂಥದ್ದು. ಇದಕ್ಕಿಂತನೂ ಒಳ್ಳೆ ರೀತಿಲಿ ಅಂದರೆ ಸ್ವಲ್ಪ ಎಸ್ಟೇಟೆಲ್ಲ ಇಟ್ಕೊಂಡು ಅಥವಾ ಒಂದು 40-50 ಎಕರೆ ತೋಟ ಇಟ್ಕೊಂಡು ಅವರು ಬೆಳೆಯೋ ರೀತಿನೇ ಬೇರೆ ಥರ ಇರುತ್ತೆ. ಅಂದರೆ ಅವರೆಲ್ಲ ವ್ಯವಸ್ಥಿತವಾಗಿ ಮಾಡಿಕೊಂಡು ಬೆಳೆದಿರ್ತಾರೆ. ಬಟ್ ನಾನು ತುಂಬ ಅದೇ ಕಮ್ಮಿ ಅಮೌಂಟಲ್ಲಿ ಬೆಳೀತಾರಲ್ವ ಅವ್ರ ಬಗ್ಗೆ ವಿಡಿಯೋ ಮಾಡಿರೋದು. ಓಕೆ, ಈ ವಿಡಿಯೋ ಫುಲ್ ನೋಡ್ಕೊಂಡು ಬನ್ನಿ. ನಂತರ ನೆಕ್ಸ್ಟ್ ಅದ್ರದ್ದು ಮಾರ್ಕೆಟಿಂಗ್ ಹೇಗೆ ಅಂತ ಅದನ್ನು ಲಾಸ್ಟಲ್ಲಿ ಹೇಳ್ತೀನಿ, ಆಯಿತಾ? ಓಕೆ, ನೋಡ್ಕೊಂಡು ಬನ್ನಿ ಹೋಗಿ. ಈ ವಿಡಿಯೋ ಎಲ್ಲ ಕಟ್ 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 ಮಾಡಿ ಇದು ಮಾಡ್ತಾ ಇದ್ದೀನಿ. ಸೊ ನೋಡಿ, ಇದು ಕಾಫಿ ಆಲ್ಮೋಸ್ಟ್ ಒಣಗಿದೆ. ಇದನ್ನು ಇವತ್ತು ರಾಶಿ ಮಾಡ್ತಾ ಇದ್ದೀನಿ. ಇದನ್ನು ರಾಶಿ ಮಾಡಿಬಿಟ್ಟು ಇನ್ನೂ ತುಂಬಿಸೋದು. ನಾನು ಇದನ್ನು ರಾಶಿ ಮಾಡೋದು ವಿಡಿಯೋ ಮಾಡಿರಲಿಲ್ಲ, ಹಾಗಾಗಿ ಇದನ್ನು ರಾಶಿ ಮಾಡ್ತಾ ಇದ್ದೀನಿ. ಇದನ್ನು ತೋರಿಸ್ಬೇಕಿತ್ತು, ಇಲ್ಲಾಂದರೆ ನಾನು ವಿಡಿಯೋ ಡಿಲೀಟ್ ಮಾಡೋಣ ಅಂದ್ಕೊಂಡೆ, ತುಂಬ ಲೆಂತ್ ಇದೆ ಅಂತ. ಇಲ್ಲ ಪರವಾಗಿಲ್ಲ, ಲಾಂಗ್ ಆದರೂ ಪರವಾಗಿಲ್ಲ, ಪಾರ್ಟ್ 1 ಪಾರ್ಟ್ 2 ಆ ಥರ ಮಾಡೋಣ ಅಂತ ಅಂದ್ಕೊಂಡು ಇದನ್ನು ನಾನು ತೋರಿಸೋಣ ಅಂತ ಅನ್ಕೋತಾ ಇದ್ದೀನಿ.
ಯಾವ ಕೆಲಸನೂ ಈಸಿ ಅಲ್ಲ. ನನಗೆ ನಾನು ನೋಡಿರೋ ಪ್ರಕಾರ ಅಡಿಕೆದ್ದು ಸ್ವಲ್ಪ ಬೆಟರ್ ಅಂತ ಅನಿಸುತ್ತೆ ಇದಕ್ಕಿನ್ನ. ಈ ಅಡಿಕೆ ತೆಂಗು ಎಲ್ಲ ಹಾಕಿರ್ತಾರಲ್ಲ, ಅವ್ರದ್ದಾದ್ರೂ ಸ್ವಲ್ಪ ಆದ್ರೂ ಪರವಾಗಿಲ್ಲ. ಕಾಫಿದು ನನಗೆ ಗೊತ್ತಿರೋ ಹಾಗೆ ವರ್ಷ ಪೂರ್ತಿ ಕೆಲಸ ಆಯ್ತಾ. ಇದನ್ನ ರಾಶಿ ಮಾಡ್ತಾ ಇದ್ದೀವಿ. ರಾಶಿ ಮಾಡಿ ಆಯ್ತು. ಇವಾಗ ಅದನ್ನ ತುಂಬಿಸೋದು. ಎಷ್ಟು ಎರ್ಕಿದ್ರು ಇರಲ್ಲ ಕಸ ಒಂದು. ನೀವು ಬಿಡಿಸಿದಷ್ಟು ಸರ್ತಿ ಬಿಡಿಸಿದಷ್ಟು ಸರ್ತಿ ರಾಶಿ ಮಾಡಿಬಿಟ್ಟು ಇದು ನಮಗೆ ಈ ವರ್ಷದ್ದು ಫಸ್ಟು ನಾವು ಇದನ್ನ ಮೂಟೆಗೆ ತುಂಬಿಸ್ತಾ ಇರುವಂಥದ್ದು. ಸೊ ದೀಪ ಇಟ್ಟು ಗಣಪತಿ ಮಾಡಿಬಿಟ್ಟು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಗರಿಕೆ ಎಲ್ಲ ಇಟ್ಟು ಏನು ಮುಂದೆ ಇನ್ನು ಒಳ್ಳೇದು ಚಂದ ಆಗ್ಲಿ ಅನ್ನೋ ಒಂದು ಉದ್ದೇಶದಿಂದ ಮಾಡ್ತಾರೆ ಅನ್ಸುತ್ತೆ. ಇದಂದ್ರೆ ನಮ್ಮ ಮನೆ ಸಂಪ್ರದಾಯ, ಇದನ್ನು ನಾನು ಬೇರೆಯವ್ರ ಮನೇಲಿ ಮಾಡ್ತಾರೆ ಅಂತ ನನಗೆ ಗೊತ್ತಿಲ್ಲ. ಸೊ ಇದಾದ್ಮೇಲೆ ಪೂಜೆ ಎಲ್ಲ ಮಾಡಿ ಇದ್ರದ್ದು ಒಂದು ಸ್ವಲ್ಪ ಇದನ್ನ ಹೊರ್ನಾಡಿಗೆ ಅದ್ರಲ್ಲಿ ಅಂತ ಫಸ್ಟ್ ಇದು ಹೊರ್ನಾಡಿಗೆ ಅಂತ ತೆಗ್ದಿಡ್ತೀವಿ. ಫಸ್ಟ್ ಇದು ಹೊರ್ನಾಡಿಗೆ ಅಂತ ತೆಗ್ದಿಡ್ತೀವಿ. ಅದಾದ್ಮೇಲೆ ಮತ್ತೆ ಮೂಟೆಗೆ ತುಂಬಿಸೋಂಥದ್ದು. ಸೊ ನಮ್ಮ ತಂದೆಯವರು ಅದನ್ನೇ ಮಾಡ್ತಾ ಇದ್ದಾರೆ.
ಅಮ್ಮ ಬಂದಿಕೊಳ್ಳಿ.
ಎಲ್ಲ ಅದೆಲ್ಲ ತೆಗ್ದಿಟ್ಟಾದ್ಮೇಲೆ ಇವಾಗ ಕಾಫಿ ತುಂಬಿಸ್ತಾ ಇದೀವಿ. ನೋಡಿ, ಇದು ಕೋಣೆ ಇದೆಯಲ್ವಾ, ಇದು ನಾವು ಅಂಗಡಿಯಿಂದಾನೇ ತರುವಂಥದ್ದು ಕೋಣೆ. ಇದಕ್ಕೆ ಒಂದು ಚೀಲಕ್ಕೆ 10 to 15 rupees ಇದೆ. ಅದಕ್ಕಿಂತನೂ ಜಾಸ್ತಿ ಇದೆಯಂತೆ. ನಾವು ಅಷ್ಟೇ ರೇಂಜಿದ್ದು ತರೋಂಥದ್ದು. ಈ ಥರ ಮೇಲ್ಗಡೆದು ಫಸ್ಟು ತುಂಬಿಸ್ಕೋತೀವಿ ಆಯಿತಾ. ತುಂಬಿಸ್ಕೊಂಡಾದ್ಮೇಲೆ ಮತ್ತೆ ಕೆಳಗಡೆ ಇರುವಂಥದ್ದನ್ನು ನಾವು ಜಲಾಡಿಸಿ ಕಸ ಎಲ್ಲ ತೆಗೆಯುವಂಥದ್ದು. ನೋಡಿ, ನೋಡೋದಕ್ಕೆ ನೋಡಿ, ಇದು ಒಬ್ಬೊಬ್ಬರಿಂದ ಆಗುವಂಥ ಕೆಲಸ ಅಲ್ವೇ ಅಲ್ಲ. ಅದಲ್ಲದೆ ಇಬ್ಬರಿಂದನೂ ಕಷ್ಟನೇ. ಈ ಮಕ್ಕಳೆಲ್ಲ ಇರ್ಬೇಕಾದ್ರೆ ಇನ್ನು ಸ್ವಲ್ಪ ಜಾಸ್ತಿನೇ ಕಷ್ಟ ಅಂತ ಹೇಳ್ಬೋದು. ನೋಡಿ, ಈ ಥರ ಒಣಗಿರೋ ಕಾಫಿ ಮೇಲೆ ಕೂತ್ರೆ ಏನಾಗುತ್ತೆ ಹೇಳಿ, ಎಷ್ಟು ಹೇಳಿದ್ರು ಕೇಳಲ್ಲ. ನಾವು ಒಂದ್ಸರ್ತಿ ಅಯ್ಯೋ ಪಾಪ ಅದಕ್ಕೂ ಒಂದು ಆಸೆ ಅಲ್ವಾ ಅಂತ ಒಂದು ಬಿಟ್ಟಿರ್ತೀವಿ. ಬಟ್ ಎನಿ ಟೈಮ್ ಇದನ್ನೇ ಮಾಡೋಕ್ಕೋದ್ರೆ ಎಂತ ಮಾಡೋದು ಅನ್ನೋ ಥರ ಬೇಜಾರು ಆಗುತ್ತೆ. ಎಷ್ಟು ಹೇಳಿದ್ರು ಎಷ್ಟು ಹೊಡೆದ್ರು ಕೇಳಲ್ಲ.
ಇದು ನಮಗೆ ಈ ವರ್ಷದ್ದು ಫಸ್ಟ್ ಆಗಿರೋದ್ರಿಂದ ವರ್ಷ ವರ್ಷ ನಮಗೆ ಯಾರಾದರೂ ಒಬ್ಬೊಬ್ರು ಹೆಲ್ಪಿಗೆ ಅಂತ ಯಾರನ್ನಾದ್ರೂ ಕರ್ಕೋತಾ ಇದ್ವಿ. ಯಾರನ್ನಾದ್ರೂ ಕರ್ಕೊಂಡು ಮೂಟೆ ನಾವು ಅದು ಆಚೆ ಸೈಡ್ ಒಂದ್ ಕಡೆ ಇಡ್ತಾ ಇದ್ವಲ್ಲ, ಅಲ್ಲಿ ಶಿಫ್ಟ್ ಮಾಡ್ತಾ ಇದ್ವಿ. ಬಟ್ ಈ ಸರ್ತಿ ಫಸ್ಟ್ ಟೈಮ್ ಅಲ್ವಾ ಅಂತ ಒಂದೇ ಸತಿ ಎಲ್ಲ ತುಂಬಿಸ್ಕೊಂಡು ಮೂಟೆ ಮಾಡ್ಕೊಂಡ್ವಿ. ಬಟ್ ತಗೊಂಡು ಹೋಗೋಕೆ ತುಂಬಾ ಕಷ್ಟ ಆಯ್ತು. ಆಮೇಲೆ ನೆಕ್ಸ್ಟ್ ಟೈಮಿಂದ ಆಫ್ ಆಫ್ ಮಾಡಿ ತಗೊಂಡೋಗಿ ಅಲ್ಲಿ ಇಡ್ತೀವಿ. ನಂತರ ಅಲ್ಲಿಗೆ ತಗೊಂಡೋಗಿ ತುಂಬಿಸೋದು ಆ ಥರ ಮಾಡಿದ್ವಿ. ನಾನು ತಂದೆಯವರಿಬ್ಬರೇ ಅಲ್ವಾ, ಇಬ್ಬರಿಗೂ ಕಷ್ಟ ಆಗುತ್ತೆ. ಹಾಗಾಗಿ ಇದು ಏನು ಗೊತ್ತಾ, ನಾನು ನಮ್ಮಂಥ ಒಂದು ಚಿಕ್ಕ ಸ್ವಲ್ಪ ಮಟ್ಟಿಗೆ ತೋಟ ಇರೋ ಅಂಥವ್ರದ್ದು ಮಾತ್ರ ತೋರಿಸ್ತಾ ಇದ್ವಿ. ಇನ್ನು ಇಲ್ಲೆಲ್ಲ ಹೇಗೆ ಅಂದರೆ ದೊಡ್ಡ ದೊಡ್ಡ ಎಸ್ಟೇಟ್ಗಳಿರೋರೇ ಇರೋದು. ಸೊ ಅವ್ರದ್ದು ಇಷ್ಟು ಡಿಫಿಕಲ್ಟ್ ಇರಲ್ಲ ಅಂತ ಅನ್ಕೋತೀನಿ. ಬಟ್ ಅವ್ರಿಗೆ ಜನ ಎಲ್ಲ ಇರ್ತಾರಲ್ವ, ಹಾಗಾಗಿ ನಮ್ದೆಲ್ಲ ಸಣ್ಣ ಮಟ್ಟದಲ್ಲಿರುವಂಥ ಇರೋದ್ರಿಂದ ಸೊ ನಾನು ನನಗೊಂದು ತೋರಿಸ್ಬೇಕು ಅನ್ನೋ ಆಸೆ ಇತ್ತು, ಹಾಗಾಗಿ ತೋರಿಸ್ತಾ ಇದ್ದೀನಿ ಆಯಿತಾ. ಸೊ ಇಷ್ಟು ತುಂಬಿಸ್ಬೇಕಾದ್ರೇ ತುಂಬ ಲೇಟ್ ಆಯಿತು ಆಯಿತಾ. ಸೊ ಹಾಗಾಗಿ ನಾವು ಇದನ್ನು ತುಂಬಿಸಿ ಅಲ್ಲೇ ಮೂಟೆ ಮಾಡಿ ಇಟ್ವಿ. ಸೊ ನೆಕ್ಸ್ಟ್ ಡೇ ಅದನ್ನು ಸ್ವಲ್ಪ ಕಸ ಎಲ್ಲ ತೆಗೆಯೋಣ ಅಂತ ಬಿಡಿಸ್ತಾ ಇದ್ದೀವಿ, ಜಾಡ್ಸೋದಕ್ಕೆ ರೆಡಿ ಮಾಡ್ತಾ ಇದ್ದೀವಿ. ಜಾಡಿಸಿ ಮೂಟೆ ಮಾಡೋಣ ಅಂತ. ನಾವು ಹೇಗೆ ಇದು ಕ್ಲೀನ್ ಎಲ್ಲ ಮಾಡ್ತೀವಿ ಅನ್ನೋದನ್ನ ನನಗೆ ವಿಡಿಯೋ ಮಾಡೋದಕ್ಕಿತ್ತು, ಹಾಗಾಗಿ ಮಾಡ್ತಾ ಇದ್ದೀನಿ. ಬಟ್ ಏನಪ್ಪ ಅಂದರೆ ಇದು ಕಂಪ್ಲೀಟ್ ನನಗೊಂದು ಡೀಟೇಲ್ಸ್ ತೋರಿಸ್ಬೇಕು ಅನ್ನೋ ಆಸೆ, ಹಾಗಾಗಿ. ಆದರೆ ಇದರಲ್ಲೂ ಕೆಲವೊಂದೊಂದು ಸ್ಕಿಪ್ ಆಗಿದೆ. ಪರವಾಗಿಲ್ಲ, ಮುಂದೆ ನಾನು ಚೆನ್ನಾಗಿ ತೋರಿಸ್ತೀನಿ, ಒಳ್ಳೆ ಕ್ವಾಲಿಟಿ ತೋರಿಸ್ಬೋದು ನಿಮ್ಮ ಸಪೋರ್ಟ್ ಇದ್ದರೆ. ಸೊ ಹಾಗಾಗಿ ಈ ಟೈಮಲ್ಲಿ ನಾನು ಎಷ್ಟಾಗುತ್ತೆ ಅಷ್ಟು ತೋರಿಸಿದ್ದೀನಿ ಆಯಿತಾ.
ನನಗೆ ಈ ಥರ ಒಂದು ಏನಾದರೂ ವಿಡಿಯೋ ಮಾಡಬೇಕು ಅಂದರೆ ಫಸ್ಟ್ ಸಪೋರ್ಟಾಗಿ ನಿಲ್ಲೋದೇ ನನ್ನ ತಂದೆ ತಾಯಿ. ಗೊತ್ತಿಲ್ಲ, ಯಾವುದಕ್ಕೂ ಬೇಡ ಅಂತ ಹೇಳಿಲ್ಲ ಎಷ್ಟೋ ತನಕ. ಏನೇ ಮಾಡಿದ್ರು ಕರೆಕ್ಟಾಗಿ ಮಾಡಿರ್ತಾಳೆ ಅನ್ನೋ ನಂಬಿಕೆನೂ ಇರ್ಬೋದು ಅವರಿಗೆ. ಸೊ ಹಾಗಾಗಿ ಎಲ್ಲ ಕಡೆನೂ ನನಗೆ ಏನಾದರೂ ಮಾಡ್ತೀನಿ ಅಂದರೆ ಮಾಡು, ಸ್ವಲ್ಪ ಯೋಚನೆ ಮಾಡು, ಏನು ಅಂದರೆ ಈ ಥರ ಮಾಡಿದರೆ ಸರಿಯಾ, ಈ ಥರ ಮಾಡಿದರೆ ಸರಿಯಾ, ಏನಾದರೂ ಪ್ರಾಬ್ಲಮ್ ಆಗುತ್ತಾ, ಆ ಥರ ಯೋಚನೆ ಮಾಡು, ಬಿಟ್ಟರೆ ಮಾಡು ಅಂತಲೇ ಹೇಳಿದ್ದಾರೆ ನನಗೆ ಆಲ್ಮೋಸ್ಟು. ಸೊ ಹಾಗಾಗಿ ನಾನು ಅವ್ರ ಜೊತೆ ಈ ಥರ ಟೈಮಲ್ಲಿ ಬಂದು ನಿಲ್ಲೋದು ತಪ್ಪಲ್ಲ ಅಂತ ಅನ್ಕೋತಾ ಇದ್ದೀನಿ. ಅಂದರೆ ನನ್ನ ತಮ್ಮ ಇನ್ನು ಮುಂದಿನ ಎಲ್ಲ ಕೆಲಸಕ್ಕೂ ಅವ್ನು ಬರ್ತಾನೆ ಆಯಿತಾ. ಈ ಟೈಮಲ್ಲಿ ತುಂಬ ಅಂದರೆ ತುಂಬ ಬ್ಯುಸಿ ಅವನು, ಒಂದು ಶಾಪಲ್ಲಿರೋದು. ಇವಾಗ 1-2 ತಿಂಗಳು ರಜೆ ಮಾಡಿಕೊಂಡು ಮನೇಲಿ ಬಂದು ಕೂತ್ಕೊಂಡ್ಬಿಟ್ರೆ ಮತ್ತೆ ಉಳಿದಿರೋ ಅಷ್ಟು ವರ್ಷ ಅವನು ಮನೆಯಲ್ಲೇ ಕೂರ್ಬೇಕಾಗುತ್ತೆ. ಹಾಗಾಗಿ ಅವನನ್ನು ರಜೆ ಮಾಡಿಸೋದಕ್ಕೆ ಅಂದರೆ ಮಿಡ್ಲು ಮಿಡ್ಲಲ್ಲಿ ಅವ್ನು ಬರ್ತಾ ಇದ್ದ ಆಲ್ಮೋಸ್ಟ್. ಕೆಲಸ ಅದು ಇದು ಮನೆಗೆ ಇಲ್ಲಿದ್ದು ನಾವು ಕೆಲಸನೇ ಮುಗಿತಾ ಇಲ್ಲ. ಅದೇ ಅವ್ನು ಮಧ್ಯೆ ಮಧ್ಯೆ ಬಂದು ಹೋಗ್ತಾ ಇದ್ದ. ಆದರೆ ಅವನಿಗೆ ತೋಟದ ಕೆಲಸ ಮಾಡೋಷ್ಟು ಈ ಸತಿ ಟೈಮ್ ಸಿಗಲ್ಲ. ಅಂದರೆ ಮಾಡ್ತಾನೆ, ಬಂದು ಗಿಡ ಎಲ್ಲ ಹಾಕೋದು ಆ ಥರದ್ದೆಲ್ಲ ಮಾಡ್ತಾ ಇದ್ದ. ಸೊ ಹಾಗಾಗಿ ಅವನೇನು ಮನೆಯಲ್ಲೇ ಕೂತ್ಕೋ ಅಂತ ಹೇಳೋದಕ್ಕೂ ಆಗಲ್ಲ, ಹಾಗೆ ಆದರೆ ಅಪ್ಪನೂ ಒಬ್ಬರಿಗೆ ಮಾಡೋಕ್ಕಾಗಲ್ಲ ಅನ್ನೋ ಉದ್ದೇಶದಿಂದ ನಾನು ಈ ಟೈಮಲ್ಲಿ ಇಲ್ಲಿ ಬಂದು ಕೂತಿರೋದಷ್ಟೇ. ಸೊ ಇದೊಂದು ನಾನು ವಿಡಿಯೋ ಎಕ್ಸ್ಟ್ರಾ ಆ್ಯಡ್ ಮಾಡಿದ್ದೀನಿ ಆಯಿತಾ. ಇದು ನೆಕ್ಸ್ಟ್ ಟೈಮ್ ಇದು. ಇದು ಲಾಸ್ಟ್ ಟೈಮಲ್ಲಿ ಕಾಫಿ ಉಳಿದಿರೋದು ಅದನ್ನು ಇದು ಮಾಡ್ತಾ ಇರೋದಂಥದ್ದು. ಲಾಸ್ಟ್ ಅಲ್ಲ, ಇದಕ್ಕಿಂತ ನಂತರ ನಾನು ಮಾಡಿದ್ದೀವಿ. ಆದರೆ ಆಲ್ಮೋಸ್ಟ್ ನಾನು ಎಷ್ಟೊತ್ತು ವೀಡಿಯೋ ಮಾಡಿದ್ದೀನಿ. ಆದರೆ ಇದೊಂದು ನನ್ನ laksya ಇದ್ದಾಳಲ್ಲ, laksya ನನಗೆ ಹೆಲ್ಪ್ ಮಾಡ್ತಾ ಇರೋಂಥ ವಿಡಿಯೋ ಇದು. ನೋಡಿ, ಕಾಫಿ ನನಗೆ ತುಂಬ ಫನ್ ಫನ್ನಾಗಿದೆ. ಬಟ್ ಆ ಟೈಮಲ್ಲಿ ತುಂಬ ಸಿಟ್ಟು ಬರ್ತಾ ಇತ್ತು, ಎಂತ ಮಾಡೋದು ಈ ಥರ ಧೂಳಲ್ಲೆಲ್ಲ ಓಡಾಡ್ತಾಳೆ ಅಂತ. ಬಟ್ ನೋಡಿ ನಿಮಗೆ ಖುಷಿ ಇರುತ್ತೆ ನೋಡಿ, ಜಾಡ್ಸೋಕೆ ಹೋದ್ರೆ ಅಲ್ಲಿ ನಾನು ಬರ್ತೀನಿ ಅಂತ ನೋಡಿ. ಅವಳನ್ನ ಇಟ್ಕೊಂಡು ನಮಗೆ ಕಷ್ಟ ಆಗ್ತಿದೆ, ಬಟ್ ಏನು ಮಾಡೋದು, ನಾವು ಎಂಜಾಯ್ ಮಾಡ್ತಾನೆ ಮಾಡ್ತಾ ಇದೀವಿ. ಏನು ಮಾಡೋದು ನೋಡಿ, ಕಸ ಎರಗ್ತಾ ಇದ್ದೀನಿ, ಅದನ್ನು ಎರಗ್ತಾ ಇದ್ದಾಳೆ. ಬಟ್ ಇವಾಗ ನೋಡ್ತಾ ಇದ್ದೀನಲ್ಲ, ನನಗೆ ಗೊತ್ತಿಲ್ಲ, ತುಂಬ ಒಂಥರ ಖುಷಿ ಆಗ್ತಾ ಇದೆ ನೋಡೋದಕ್ಕೆ. ನೋಡಿ, ನಮ್ಗಿಂತ ಫಸ್ಟ್ ಅವಳೇ ರೆಡಿ ಆಗಿದ್ದಾಳೆ.
ಸೊ ನಮ್ಮ ಜೊತೆ, ನಮ್ಮ ಕೆಲಸದ ಜೊತೆ ಮಕ್ಕಳನ್ನ ನಾವು ಆ್ಯಡ್ ಮಾಡ್ಕೊಳ್ಳೋದು ಒಳ್ಳೇದೇ ಆಯಿತಾ. ಯಾಕಪ್ಪ ಅಂದರೆ ಮುಂದೆ ಅವರಿಗೂ ಸ್ವಲ್ಪ ಎಲ್ಲದೂ ಐಡಿಯಾ ಇರುತ್ತೆ ಅನ್ನೋ ಉದ್ದೇಶ. ಹಾಗಾಗಿ ಅದನ್ನು ತಗೊಂಡೋಗಿ ಆಚೆ ಹಾಕಬೇಕು, ಅಲ್ಲಿಗೂ ಬರ್ತಾಳೆ. ಒಂಥರ ಚೆನ್ನಾಗಿದೆ. ಅವಳ ನಮ್ಮ ಜೊತೆ ಬಾಂಡಿಂಗು ಸ್ವಲ್ಪ ಚೆನ್ನಾಗಿರುತ್ತೆ. ಆದರೆ ಈ ಥರ ಧೂಳಲ್ಲಿ ಓಡಾಡೋದಿದೆಯಲ್ಲ, ನೋಡೋಕ್ಕಾಗ್ತಾ ಇಲ್ಲ. ಏನು ಮಾಡೋದು ಹೇಳಿ? ಅಪ್ಪಕ್ಕಂತೂ ಕಷ್ಟ ಮಕ್ಕಳನ್ನ ಹ್ಯಾಂಡ್ಲ್ ಮಾಡೋಂಥದ್ದು. ಈ ಥರ ನಾವು ಅರ್ಧ ನಂತರ ಲಾಸ್ಟಿಗೆ ನಾವು ಅರ್ಧ ಅರ್ಧ ಮಾಡ್ಕೊಂಡು ತಗೊಂಡೋಗಿ ಇಟ್ಕೊಂಡ್ವಿ ಆಯಿತಾ. ಇಲ್ಲಾಂದರೆ ಆಗೋದೇ ಇಲ್ಲ. ಯಾಕಂದರೆ ನನಗಂತೂ ಓವರ್ ವೆಯ್ಟ್ ಎತ್ತೋಕ್ಕಾಗಲ್ಲ, ಅಪ್ಪನಿಗೂ ಇವಾಗ ಆಗ್ತಾ ಇಲ್ಲ. ಸೊ ಹಾಗಾಗಿ ಇದೊಂದು ಫನ್ ವಿಡಿಯೋ ಆಯಿತಾ. ಹಾಗಾಗಿ ನಾನು ಇದನ್ನು ಡಿಲೀಟ್ ಮಾಡೋದಕ್ಕೆ ಇದು ಮಾಡ್ತಾ ಇಲ್ಲ ನೋಡಿ. ಇವಾಗ ಅಪ್ಪ ಬಂದಿಲ್ಲ ಇನ್ನೂ ಕೂಡ. ಅವಳು ನನಗಿಂತ ಫಸ್ಟಲ್ಲಿ ಎತ್ಕೊಂಡು ಟ್ರೈ ಮಾಡ್ತಾ ಇದ್ದಾಳೆ. ನೋಡಿ, ನನ್ನ ಜೊತೆ ಕಸ ಎತ್ಕೋದಂತೆ, ಅದಕ್ಕೆ ತಂದು ಹಾಕೋದು ನೋಡಿ. ಆಗೋದಿಲ್ಲ, ಆದರೂ ನಾನು ಮಾಡ್ತೀನಿ ಅನ್ನೋ, ಅಂದರೆ ಅದೊಂದು ಕಾನ್ಫಿಡೆಂಟ್ ಅವಳದು, ನಾನು ಮಾಡ್ತೀನಿ ಅಂತ. ಸೊ ಈ ಥರ ನಾವು ಮೂಟೆ ಮಾಡಿ ಈ ಥರ ತುಂಬಿಸಿ ಇಡ್ತೀವಿ. ನಮಗೆ ಈ ಸರ್ತಿ ಆದಂಥ ಒಂದು ಬೆಳೆ ಇದು ಕಾಫಿ. ನಮಗೆ ಇಷ್ಟ ಆಗಿರುವಂಥದ್ದು. ಈ ಥರ ಜೋಡಿಸಿ ಇಟ್ಟಿದ್ದೀವಿ. ಆದರೆ ನಾನು ಇದು ನಂತರನೂ ಒಂದು 4-5 ಮೂಟೆ ಹಾಕಿದೆ ಅಷ್ಟೇ. ಸೊ ವಿಡಿಯೋ ನೋಡ್ಕೊಂಡು ಬಂದ್ರೆ, ಸೊ ಇವಾಗ ನಾನು ಅದ್ರ ಮಾರ್ಕೆಟಿಂಗ್ ಹೇಗೆ, ಅದ್ರ ಮಾರ್ಕೆಟಿಂಗ್ ಯಾವ ಪ್ರೈಸಲ್ಲಿ ಇರುತ್ತೆ ಅದನ್ನು ನಾನು ಹೇಳ್ತೀನಿ. ಇದು ಮಾರ್ಕೆಟಿಂಗ್ ಬಂದ್ಬಿಟ್ಟು OT ರೇಟಲ್ಲೂ ಹೋಗುತ್ತೆ ಆಯಿತಾ. ನಾವು ಇದನ್ನು ಟೆಸ್ಟ್ ಮಾಡಲಿಕ್ಕಿರುತ್ತೆ ಕಾಫಿ ತಗೊಂಡೋದಾದ್ಮೇಲೆ.
ತಗೊಂಡಾಗ ಆದಮೇಲೆ OT test ಮಾಡ್ತಾರೆ. OTಲಿ 26 ಎಬವ್ ಇದ್ದರೆ ನಾರ್ಮಲ್ ಪ್ರೈಸಲ್ಲೇ ಸಿಗುತ್ತೆ. ನಮ್ಮದೆಲ್ಲ 27.5, 28 ಅದರಿಂದ ಸಾಕ್ತಾನೆ ಇರುತ್ತೆ, ಆಯಿತಾ? ನನಗೆ ಗೊತ್ತಿರೋ ಹಾಗೆ ನಾವು ಸ್ಟಾರ್ಟಿಂಗಲ್ಲಿ ನಮಗೆ ಕಾಫಿ ಸ್ಟಾರ್ಟಿಂಗಲ್ಲಿ ಆಗಬೇಕಾದ್ರೆ 2000 ಸಮಥಿಂಗ್ ಇತ್ತು. ಬಟ್ ಅದ್ರ ಹೋದ ವರ್ಷ ಅಲ್ಲ, ಅದ್ರ ಮೊದಲಿನ ವರ್ಷ 2023ಯಲ್ಲಿ 5000 ಸಮಥಿಂಗ್ ಬಂತು. 2024ರಲ್ಲಿ 7000 ತನಕ ಬಂತು. ಆಮೇಲೆ 2025ರಲ್ಲಿ ನಮಗೆ ಒಂದು ಮೂಟೆಗೆ 13,000 ಸಮಥಿಂಗ್ ಆಗಿತ್ತು. ಬಟ್ ಈ ಸರ್ತಿ ಅದರಲ್ಲೂ ಡೌನ್ ಆಗಿದೆ. ಬಟ್ 390ಗೆ ಲಾಸ್ಟು ಅಂತ ಹೇಳ್ತಾರೆ. ಬಟ್ ಬ್ರೆಜಿಲ್ ಕಾಫಿ ಈ ಸರ್ತಿ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಇಲ್ಲಿ ಮಾರ್ಕೆಟಿಂಗ್ ರೇಟ್ ಕಮ್ಮಿ ಇರುತ್ತೆ ಅಂತ ಹೇಳೋ ಕೇಳಿದ್ದೀನಿ. ಸೊ ಹಾಗಾಗಿ ಇವಾಗಿನ ರೇಟು ನಮಗೆ ಒಂದು ಮೂಟೆಗೆ ₹9620 ಬಿದ್ದಿದೆ. ಸೊ ಇದಾಗಿತ್ತು ನಮ್ಮ ಕಾಫಿ ಬೆಳೆ, ಕಾಫಿ ಇದು ಹಾರ್ವೆಸ್ಟಿಂಗ್ ವ್ಲಾಗ್ ಆಗಿತ್ತು. ಆಲ್ಮೋಸ್ಟ್ ನನ್ನ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ತೋರ್ಸೋಕೆ ಟ್ರೈ ಮಾಡಿದ್ದೀನಿ, ಆಯಿತಾ? ಹಾಗಾಗಿ ನಾನು ಇನ್ನು ಮುಂದೆ ಒಳ್ಳೊಳ್ಳೆ ವೀಡಿಯೋಸ್ ಮಾಡಬೇಕು ಅಂತ ಹೇಳಿದರೆ ನಿಮ್ಮ ಸಪೋರ್ಟ್ ಖಂಡಿತವಾಗ್ಲೂ ಬೇಕು. ನಾನು ಇವಾಗ ಯಾಕೆ ಹಿಂಗೆ ಹೇಳ್ತಾ ಇದ್ದೀನಿ ವಿಡಿಯೋ ಹಾಕ್ಲಿಕ್ಕೆ ಅಂದರೆ ನನ್ನನ್ನು ನಾನಾಗಿ ನನ್ನ ವಿಡಿಯೋನ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋದಕ್ಕಿಂತ, ಯಾರಾದರೂ ಒಬ್ಬರು ಗುರುತಿಸಿ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇದೆಯಲ್ಲ, ಅದು ನನ್ನ ಒಂದು ವಿಡಿಯೋಕ್ಕೆ ತಕ್ಕ ಫಲ ಅಂತ ಹೇಳ್ಬೋದು. ಸೊ ಹಾಗಾಗಿ ದಯವಿಟ್ಟು ನನ್ನ ವಿಡಿಯೋನ ಹಾಗೆ ನೋಡ್ತೀನಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಆದಷ್ಟು ಒಳ್ಳೊಳ್ಳೆ ಕಂಟೆಂಟ್ ಕೊಡ್ತೀನಿ, ನನ್ನ ಕೈಯಲ್ಲಿ ಆದಷ್ಟು ನಾನು ಮಾಡ್ತೀನಿ. ಆದಷ್ಟು ಅನ್ನೋಕ್ಕಿಂತ ನಾನು ಆಲ್ಮೋಸ್ಟ್ ಟ್ರೈ ಮಾಡ್ತೀನಿ. ಇನ್ನೂ ಏನಾದರೂ ನಿಮ್ಮ ಕಡೆಯಿಂದ ಏನಾದರೂ ವಿಡಿಯೋ ಏನಾದರೂ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಇದಾಗಿತ್ತು ನನ್ನ ಒಂದು ಕಾಫಿ ಬೆಳೆಯುವವರ ಒಂದು ಹಿಂದಿನ ಶ್ರಮದ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಸಪೋರ್ಟ್ ಮಾಡಿ, ನನ್ನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಅವರಿಗೆ ಶೇರ್ ಮಾಡಿ ನನಗೆ ಸಪೋರ್ಟ್ ಮಾಡಲಿಕ್ಕೆ ತಿಳಿಸಿ. Okay, thank you, thank you for watching. Bye.